ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ, ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಇವತ್ತಿನ ಲಾಗ್ ವಿಶೇಷ ನಾನು ಹೇಳುವಂಗೆ ಇಲ್ಲ, ಯಾಕಂದ್ರೆ ಎಲ್ಲಾ ಮಕ್ಕಳಿಗೂ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಹೌದು, ಮೊದ್ಲೇದಾಗಿ ಎಲ್ಲಾ ಯೂಟ್ಯೂಬ್ ಫ್ಯಾಮಿಲಿ ಒಳಗ ಯಾರ್ಯಾರು ತಾಯಂದಿರ ಇದ್ರ ನೋಡ್ರಿ, ಎಲ್ರಿಗೂ ಹ್ಯಾಪಿ mother's day ಅಂತ ಹೇಳ್ತಾ ಇವತ್ತಿನ ಲಾಗ್ ಬಂದು mother's day ಲಾಗ್ ಆಗಿರತ್ ನೋಡ್ರಿ. ಬಟ್ ಅಂತ ದೊಡ್ಡ ಪ್ಲಾನಿಂಗ್ ಏನಿಲ್ಲ, ಯಾವ್ದು ಏನಿಲ್ಲ, ಪಾರ್ಟಿ ಫಂಕ್ಷನ್ ಅಂತ ಏನೂ ಇಲ್ಲ. ಸಿಂಪಲ್ ಆಗಿ ಮೊದಲ ದೇವ್ರು ನಮಗ್ ಏನೈತಲ್ಲ ತಾಯಿನ ದೇವ್ರಾದ್ರ ನನ್ ತಾಯಿಗೆ ಬೇರೆ ದೇವ್ರ ಅಂತ ಇರುತ್ ನೋಡ್ರಿ. ಹಂಗಾಗಿ ದೇವ್ರಿಗ್ ಮೊದಲ್ ಕರ್ಕೊಂಡ್ ಹೋಗೋಣ ಅಂತೇಳಿ ನಮ್ಮವ್ವ ಅಲ್ಲಿ ಇಲ್ಲಿ ಬಾ ಅಂದ್ರ ಹ್ಞೂ ಅನ್ನಂಗಿಲ್ಲ, ಬಟ್ ದೇವ್ರಿಗ್ ಹೋಗೋಣ ಅಂದ್ರ ಹ್ಞೂ ಅಂತಾಳ. ದೇವ್ರ ವಿಷಯದಾಗ ಒಲ್ಲೆ ಅಂತ ಯಾವಾಗೂ ಅಂದಿಲ್ಲಕ್ಕಿ. ಸೊ ಹಂಗಾಗಿ ನಾವೆಲ್ಲಾರು ಹೋಗೋದಿತ್ತಂದ್ರ ಮೊದಲ್ ನಮ್ಮ ಅವ್ವಾಗ ಹೇಳೋದು ದೇವ್ರಿಗ್ ಹೋಗೋಣ ಅಂತೇಳಿ ಹ್ಞೂ ಅಂತಾಳ. ಸೊ ಫೋನ್ ಮಾಡಿದ್ದೆ, ಹೋಗೋಣ ಬಾ ದೇವ್ರಿಗೆ ಅಂತೇಳಿ. ಸರಿ ಆಯ್ತು ಹೋಗೋಣ ಅಂತ ರೆಡಿ ಆಗಂದ್ಲ. ಬಟ್ ನಂದೇ ರೆಡಿ ಆಗಕ್ ಲೇಟ್ ಆಯ್ತು. ಯಾಕಂದ್ರ ನಿಮಗ ತೋರಿಸ್ತೀನಿ, ನಾನ್ ಹಾಕ್ತೀನಿ ವಿಡಿಯೋ. ಬ್ಲೌಸ್ ಹೊಲ್ಯಾಕ್ ಲೇಟ್ ಆಯ್ತು. ಬಟ್ ಇದೇ ಸೀರೆ ಯಾಕಂದ್ರ ನಮ್ಮ ಅವ್ವನ್ ಸಾಡಿ ನೋಡ್ರಿ, ಇದು ಬಾಳ ದಿನ ಆಯ್ತು, ಬಟ್ ನಾನ್ ಹೊಲ್ಕೊಂಡೇ ಇರ್ಲಿಲ್ಲ ಬ್ಲೌಸ್. ಹಂಗಾಗಿ ಮದರ್ಸ್ ಡೇಗೆ ಇದೇ ಪರ್ಫೆಕ್ಟ್ ಏನೋ ಅನಿಸ್ತು, ಹಂಗಾಗಿ ಬ್ಲೌಸ್ ಹೊಲ್ಕೊಂಡೆ. ಆ ಟೇಲರ್ ಜೀವನಾನ ಹಿಂಗಿರುತ್ತ, ಎಲ್ಲಾರ್ದಿಗೆ ಕೊಟ್ಬಿಡ್ತೀವಿ ಹೊಲದ್ ಹೊಲದು ಬೇಕಂದಾಗ. ಯಾಕಂದ್ರ ಅವ್ರು ಸುಮ್ ಇರಂಗಿಲ್ಲ ನೋಡ್ರಿ, ಯಾಕ್ದಾರ ಯಾಕೆ ಸುಮ್ ಇರ್ತಾರ ಬೇಕಂದಾಗ. ಬಟ್ ನಮ್ದನ್ನ ಅಷ್ಟು ಕೇರ್ ಮಾಡಂಗಿಲ್ಲ ನಾವು, ಇರ್ಲಿ ಬಿಡ ನಮ್ದ ಎಲ್ಲ ನಡಿತೈತ್ ಬಿಡ ಅಂತ ಹೇಳಿ. ಬಟ್ ಇವಾಗ ಆ ಯಾಕೋ ಅನಿಸ್ತು ಇದನ್ನ ಹೊಲ್ಕೊಂಡ್ಬಿಟ್ರ ಆಯ್ತು ಅಂತ ಹೇಳಿ. ಒಂದ್ ತಾಸಿನ ಕೆಲಸ ಇರುತ್ತ, ಬಟ್ ಹೊಲ್ಯಾಕ್ ಬ್ಯಾಸ್ರ ನಮಗ. ಫೈನಲಿ ನೋಡ್ರಿ ಹೊಲ್ಕೊಂಡೆ. ಹೊಲ್ದ್ ಬ್ಲೌಸ್ ಏನೈತಲ್ಲ ರೆಡಿ ಆಗಿ ಸಾಡಿನೂ ಸಹ ಏನೈತಲ್ಲ ಉಟ್ಕೊಂಡ್ವಿ. ಇವಾಗ ಜಸ್ಟ್ ಹೋಗಿ ಅವ್ವರ ಮನೆಗ್ ಹೋಗ್ತೀನಿ. ಹೋಗಿ ಒಂಚೂರು ಅವ್ವಾಗ ಏನೈತಲ್ಲ ಒಂದ್ ಸ್ವಲ್ಪ ತಲಿ ಎಲ್ಲ ಬಾಚ್ಬಿಟ್ಟು ದೇವಸ್ಥಾನ ಕರ್ಕೊಂಡ್ ಹೋಗ್ತೀನಿ. ನಿಮ್ ಜೊತಿನ ಈ ಮದರ್ಸ್ ಲಾಗು ಹೆಂಗ್ ಹೋಗುತ್ತಂತ ನನಗೂ ಗೊತ್ತಿಲ್ಲ, ಯಾಕಂದ್ರ ನಮ್ದೇನು ದೊಡ್ಡದಾಗಿ ಏನು ಪ್ಲಾನಿಂಗ್ ಇಲ್ಲ, ಜಸ್ಟ್ ಕರ್ಕೊಂಡ್ ಹೋಗ್ಬೇಕಂತ. ಮತ್ ಇನ್ನೊಂದ್ ಏನಂದ್ರ ಏನೋ ಅನ್ಕೊಂಡು ಆ ಮದರ್ಸ್ ಡೇಗೆ ಒಂದೇನೋ ಗಿಫ್ಟ್ ಕೊಡ್ಬೇಕಂತ ಅನ್ಕೊಂಡಿದ್ದೆ. ಅನ್ಕೊಂಡ್ ಟೈಮಿಗೆ ಯಾವ್ದು ಆಗಂಗಿಲ್ಲ ಅಂತೇಳಿ ಆ ಗಿಫ್ಟ್ ಬಂದಿಲ್ಲ ನನಗ. ಅವ್ರು ಹೇಳಿದ್ರಂತ ಇನ್ನೂ ಒಂದ್ ಎರಡ್ ದಿನ ಬಿಟ್ ಬರುತ್ತ ಅಂತ ಹೇಳಿ. ಪರವಾಗಿಲ್ಲ, ಬಂದಾಗ ಆ ಗಿಫ್ಟ್ ಏನಾರು ಬಂದ್ರ ಅದನ್ನ ನಿಮ್ ಜೊತೆನ ಶೇರ್ ಮಾಡ್ಕೊತೀನಿ. ಸೊ ಹಂಗಾಗಿ ಇವತ್ತಿನ ದಿನ ಯಾವ್ದು ನನ್ ಕಡೆ ಗಿಫ್ಟ್ ಇಲ್ಲ, ಜಸ್ಟ್ ಏನ್ ನಮ್ಮ ಮಮ್ಮಿ ನನ್ ಜೊತೆ ದೇವ್ರಿಗೆ ಬರ್ತಾಳ ಅದ ಗಿಫ್ಟ್. ಬರ್ರಿ ಇವಾಗ ಹೋಗೋಣಂತ. ಜಸ್ಟ್ ಬೆವ್ರ ಅಂದ್ರ ಬಿಸಿಲಿಗೆ ಸಾಕಾಗ್ಬಿಟ್ಟೈತ್ ನೋಡ್ರಿ, ಫುಲ್ ಬೆವ್ರ್ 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 ಬಂದೇ ಬರುತ್ತ. ಅದ್ರೊಳಗ್ ನನಗ ಜಸ್ಟ್ ಈ ಕಣ್ ಕೆಳಗ ಮತ್ತೆ ಇಲ್ಲಿ ತುಟಿ ಮೇಲೆ ಫುಲ್ ಬೆವ್ರ್ ಬಂದೇ ಬರುತ್ತ. ಒರ್ಸಿ ಒರ್ಸಿ ಸಾಕಾಗತ್ತ. ಬಿಸಿಲ್ ದಿನ ಹೊರಗ್ ಹೋಗಕ್ ಇದಾಗಿ ಜಸ್ಟ್ ಇವಾಗ ರೆಡಿ ಆಗಿವಿ. ಟೈಮ್ ಬೇರೆ ಬಾಳ ಆಯ್ತು, ಬರ್ರಿ ಇವಾಗ ಹೋಗುನು. ನೋಡ್ರಿ ಇಷ್ಟು ಲಂಗ ಇಟ್ಟಿನಿ, ಒಂದ್ ಅಟ್ಲೀಸ್ಟ್ ಒಂದ್ ನಾಲ್ಕ್ ಲಂಗ ತೆಗ್ದೀನಿ. ಯಾಕಂದ್ರೆ ಇನ್ನ ನೆಕ್ಸ್ಟ್ ಮೇ ಕಳಿತಂದ್ರ ಇಲ್ಲಿ ಫುಲ್ ಮಳೆಗಾಲ, ಡಬಲ್ ಡಬಲ್ ಎಲ್ಲಾನು ಡಬಲ್ ಡಬಲ್ ಸ್ಟಾಕ್ ಇಟ್ಕೋಬೇಕು ಹೊಲ್ದು. ಹಾಗಾಗಿ ಒಂದ್ ನಾಲ್ಕ್ ಲಂಗ ಹೊಲ್ಗೆ ಹಾಕ್ಬೇಕಂತ ಇಟ್ಕೊಂಡಿನಿ. ಇದೊಂದ್ ಬ್ಲೌಸ್ ಏನೈತಲ್ಲ ರೆಡಿ ಮಾಡ ರೆಡಿ ಮಾಡ್ಬೇಕ್ ಅನ್ಕೊಂಡಿನಿ. ಇದ್ ಹೆಂಗ್ ಒಗ್ದಾರ ಅನ್ಕೋಬೇಡ್ರಿ, ಇದು ಜಸ್ಟ್ ಈಗ ತೆಗದೆ, ಹಂಗಾಗಿ ಅದೆಲ್ಲ ಐತ್ಲಾ ಮುದ್ದಿ ಮುದ್ದಿ ಆಗೋಗ್ಬಿಟ್ಟೈತಿ. ಸಿಂಪಲ್ ಬ್ಲೌಸ್ ಒಂಚೂರ್ ರೌಂಡ್ ನೆಕ್ ಇಟ್ಟು ಆ ಒಂದ್ ಲೇಸ್ ಹಚ್ಕೋಬೇಕಂತೇಳಿ ಅನ್ಕೊಂಡಿನಿ. ನಮ್ ಬ್ಲೌಸ್ ಹೊಲಿಯಾಗ ಅದೇನೋ ಗೊತ್ತಿಲ್ಲ, ಆ ಮಂದಿದ್ ಬ್ಲೌಸ್ ಹೊಲಿಬೇಕಾದ್ರ ಡಿಸೈನ್ ಡಿಸೈನ್ ಅಂತ ಹೇಳಿದ್ರುನು ಆರಾಮಾಗಿ ಹೊಲಿತೀವಿ ಅವ್ರು ಹೇಳಿದ ಡಿಸೈನ್. ಬಟ್ ನಮ್ ಬ್ಲೌಸ್ ಹೊಲಿಯುವಾಗ ಎಷ್ಟು ಡಿಸೈನ್ ನಮ್ಮ ಮೈಂಡ್ ಒಳಗಿದ್ರುನು ಏ ಹೋಗ್ಲಿ ಬಿಡು ಇದು ನಮ್ದಲ್ಲ, ಅದೇಲ್ ಡಿಸೈನ್ ಇಟ್ಕೊಂಡ್ ಕುಂದ್ರು ಸಾದಾ ಹೊಲದ್ ಬಿಟ್ರ ಜಲ್ದಿ ಆಗತ್ತ ಅನ್ನೋ ಸಲುವಾಗಿ ಆ, ಮತ್ತೆ ಸಾದಾನ ಹೊಲಿತೀವಿ. ಇದು ಒಂದ್ ಬ್ಲೌಸ್ ಐತಿ, ಬಟ್ ಇದು ಸದ್ಯಕ್ಕೆ ಏನ್ ಬ್ಲೌಸ್ ಹೊಲಿಯಂಗಿಲ್ಲ. ಬಟ್ ಇವಾಗ ಇದು ಬೇಕಾಗೈತಿ ಅಂತ ಅನ್ಕೊಂಡಿನಿ. ಜಸ್ಟ್ ಏನಾದ್ರೂ ಇದು ಬ್ಲೌಸ್ ಈ ಸಾಡಿ ಹಾಕೊಂಡ್ರೆ ನಿಮ್ಗೆ ಗೊತ್ತಾಗತ್ತ ಈ ಬ್ಲೌಸ್ ಹೊಲ್ದದ್ ಅಂತ ಹೇಳಿ. ಇದೊಂದ್ ಬ್ಲೌಸ್ ಕಟಿಂಗ್ ಮಾಡಿದ್ರೆ ಹಾಕ್ತೀನಿ ನಾನು ನಿಮ್ಗೆ, ಇನ್ನೂ ಕಟಿಂಗ್ ಮಾಡಿಲ್ಲ, ಜಸ್ಟ್ ಕಟಿಂಗ್ ಮಾಡುವಾಗ ತೋರಿಸ್ತೀನಿ.
ಬರ್ರಿ ಇವಾಗ ಇದನ್ನ ಬ್ಲೌಸ್ ಕಟ್ ಮಾಡಾತೀನಿ. ಇದು ಬಂದ್ ಬ್ಲೌಸ್ ಆ ಸ್ಟಾರ್ಟರ್ಡೇನೆ ಕಟ್ ಮಾಡಿದ್ದೆ, ಅವತ್ತು ಹೊಲದ್ ಬಿಟ್ರ ಆತ್ ಅಂತ ಹೇಳಿ. ಬಟ್ ಹೊಲ್ಯಾಕ ಆಗ್ಲಿಲ್ಲ, ಬೇಕಂದಾಗ ನಮ್ಗ ಹೊಲ್ಯಾಕ ಆಗಂಗಿಲ್ಲ. ಆ ಬಟ್ ಆದ್ರೂನು ಹೊಲಿಬೇಕಲ್ಲ, ಇವಾಗ ಬೇಕಾಗೈತಿ ನನಗ ಅಂತೇಳಿ ಹೊಲ್ಯಾಕಂತೆ ಕಟ್ ಮಾಡಾತೀನಿ. ಕಟ್ ಮಾಡಿ ಇಟ್ಟೆ. ಯಾಕಂದ್ರ ಶನಿವಾರ ದಿನ ಫುಲ್ ಮಳಿ ಬಂದ್ಬಿಟ್ಟಿತ್ತು ಇಲ್ಲೇ, ಹಂಗಾಗಿ ಲೈಟ್ ಹೋಯ್ತು. ಪರವಾಗಿಲ್ಲ ಬಿಡ ಅಂತ. ಬಟ್ ಹಾಕೋಬೇಕಂದ್ರ ಹಾಕೋಬೇಕಂತ ಆಸೆ ಇತ್ತು. ಆ ಒಂದ್ ಹೊಲ್ಯಾಕ ಆಗಂಗಿಲ್ಲ ಅನ್ನೋ ಬೇಜಾರಿದ್ರುನು ಬೇಕಂದ್ರ ಸಿಗುತ್ತ ಅನ್ನೋದೊಂದ್ ಖುಷಿ ಇರ್ತ ನೋಡ್ರಿ. ಇಲ್ಲಿ ನೋಡ್ರಿ, ನಿಮಗ್ ಟೈಮ್ ಡೇಟ್ ಎರಡು ಕಾಣತ್ತ, ಮೇ ಹನ್ನೆರಡು ಮತ್ತ್ ಟೈಮ್ ಹತ್ತುವರೆ ಆಗಾಕ್ ಬಂದೈತಿ. ಅಷ್ಟೊತ್ತವರೆಗೂ ಇದು ಬ್ಲೌಸ್ ಕಂಪ್ಲೀಟ್, ಇನ್ನೇನ್ ಲಾಸ್ಟ್ ಇದು ಲೇಸ್ ಹಚ್ಬಿಟ್ರ ಮುಗಿತೈತಿ. ಜಸ್ಟ್ ಇದು ಬ್ಲೌಸ್ ರೆಡಿ ಆದ ತಕ್ಷಣ ಸೀದಾ ಏನೈತ್ ನೋಡ್ರಿ ಅವ್ವಾರ್ ಮನಿಗ್ ಹೋಗ್ಬೇಕು. ಇವಾಗ ನೋಡ್ರಿ ಇಲ್ಲಿ ಅವ್ವಾರ್ ಮನಿಗ್ ಬಂದೆ ಬರ್ತಿದ್ದಂಗನ, ಯಾಕಂದ್ರ ಅವ್ರ ಮನ್ಯಾಗ ಬಾಳ ಕೆಲಸ ಇರುತ್ತ, ಹಂಗಾಗಿ ಅದ್ರೊಳಗ್ ಬೇರೆ ಜಾಸ್ತಿ ಜನ ಯಾರೇ ಇಲ್ಲ. ಈಗಂತೂ ನಮ್ಮ ಮಮ್ಮಿ ಮತ್ತ ನಮ್ ತಮ್ಮನ ಇಬ್ರ ಅದಾರ. ಬಾಳ್ ಮಂದಿ ಅದಾರ ನೋಡ್ರಿ, ಎಷ್ಟ್ ಕೆಲ್ಸ ಮಾಡಿದ್ರು ಕಮ್ಮಿನ. ಸೊ ನಮ್ಮ ಅವ್ವಾಗ ಸಮಾಧಾನ ಇರಂಗಿಲ್ಲ ಹೊರಗ್ ಹೋದ್ರ. ಹಂಗಾಗಿ ಆಕಿಗ್ ಹೇಳಿದ್ದೆ, ಮನಿ ಕೆಲ್ಸ ಏನೇನೈತ್ ಮಾಡ್ಕೊಂಡ ಬಂದ್ಬಿಡ, ಇಲ್ಲ ಅಂದ್ರ ನೀ ಅಲ್ಲಿ ನಿಲ್ಲಂಗಿಲ್ಲ, ಜಲ್ದಿ ಹೋಗೋಣ ಹೋಗೋಣ ಅಂತ ಅರ್ಜೆಂಟ್ ಮಾಡ್ತೀಯ ಅಂತ ಹೇಳಿ. ಆಯ್ತಂತ ಹೇಳಿದ್ಲು. ಸ್ವಲ್ಪ ಅವ್ರದೆಲ್ಲ ಮನಿ ಕೆಲ್ಸದ ಮುಗಿದ್ಮೇಲೆ ಮನಿಗ್ ಬಂದ್ ನೋಡ್ರಿ, ಬಂದ್ ತಕ್ಷಣ ರೆಡಿ ಆಗಿ ಇವಾಗ ಏನ ಕರ್ಕೊಂಡ್ ಹೊಂಟೀನಿ. ಜಸ್ಟ್ ಏನ್ ಪ್ಲಾನಿಂಗ್ ಅಂತ ಹೇಳಿ ಹೇಳ್ಬಿಡ್ತೀನಿ. ಯಾಕಂದ್ರ ಆ mother's day special ಎಷ್ಟ್ ಅಂತೇಳಿ ಹ್ಮ್ ಯಾರಾದ್ರೂನು ಕೇಳಿದ್ರ ಅದನ್ನ ವರ್ಡ್ ಒಳಗ ವರ್ಣಿಸಕ ಆಗಂಗಿಲ್ಲ ನೋಡ್ರಿ, ಅಷ್ಟ್ ಸ್ಪೆಷಲ್ ಆಗಿರುತ್ತ. ಸೊ ಹಂಗಾಗಿ ಜಸ್ಟ್ ಇಲ್ಲಿ ನೋಡ್ರಿ ಬಂದ್ ಬಸ್ನ್ಯಾಗ ಕುತ್ಕೊಂಡ್ವಿ. ಇಲ್ಲಿಂದ ಒಂದ್ ದೇವಸ್ಥಾನಕ್ ಕರ್ಕೊಂಡ್ ಹೋಗ್ತೀನಿ. ಯಾಕಂದ್ರ ನಮಗ್ ಎಷ್ಟೇ ಮಾಡಿದ್ರು ತಾ ನಮ್ಮ ಇದಕ್ಕ ತಾಯಿನೇ ದೇವ್ರಾದ್ರು ನಮ್ ತಾಯಿಗೆ ದೇವ್ರ ಅನ್ನೋದೊಂದ್ ಇರುತ್ ನೋಡ್ರಿ. ಅದ್ರೊಳಗ್ ನಮ್ಮ ಅವ್ವ ದೇವ್ರ ಅಂದ್ರ ಬಾಳ ಇಷ್ಟ. ಹಂಗಾಗಿ ಮೊದಲ್ ದೇವ್ರಿಗ್ ಕರ್ಕೊಂಡ್ ಹೋಗಿ ಜಸ್ಟ್ ಒಂದ್ ಕಡೆ ಎಲ್ಲಾದ್ರೂ ಹೋಗಿ ಸ್ವಲ್ಪ ಊಟ ಮಾಡ್ಕೊಂಡು ವಾಪಸ್ ಮನಿಗ್ ಬಂದು ಒಂಚೂರ್ ಕೇಕ್ ಕಟ್ ಮಾಡ್ಬಿಟ್ರ mother's day special ಏನೈತ್ಲ ಮುಗೀತ್ ಅಂತ ಅನ್ಕೊಂಡಿನಿ. ಸೊ ಇಲ್ಲಿ ಒಂದ್ ಹತ್ರ ದೇವಸ್ಥಾನ ಇತ್ತು. ಸೊ ನಾವ್ ಅವಾಗ್ಲೇ ಹಿಂದಿನ ವಿಡಿಯೋದಾಗ ಹೇಳ್ದಂಗ ನನ್ನ ಹತ್ರ ಯಾವ್ದೋ ಗಾಡಿ ಇಲ್ಲ, ಬಸ್ಸಿಗೆ ನಮ್ದೇನಿದ್ರು ಹೋಗೋದು. ಇದು ದೇವಸ್ಥಾನಕ್ ಬಂದಿವಿ ನೋಡ್ರಿ. ಈ ಲಾಗು ಪೂರ್ತಿ ಹೆಂಗ್ ಹೋಗುತ್ತಂತ ನೀವೇ ನೋಡ್ಬಿಡ್ರಿ. ಬಟ್ ಇದು ಬಂದು mother's day ಆಗಿರೋದ್ಲಿಂತ್ರ ನಾನ್ ನನ್ ತಾಯಿ ಬಗ್ಗೆ ಹೇಳಕ್ ಸಾಕಷ್ಟ್ ಐತಿ. ಇದು ಒಂದ್ ಲಾಗ್ ಒಳಗ್ ಹೇಳ್ಬೇಕಂದ್ರ ಆಗಲ್ಲ, ಬಟ್ ಎಷ್ಟ್ ಆಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ಯಾರಿಗೇ ಆಗ್ಲಿ ಇದೊಂದು ಸ್ಪೆಷಲ್ ಡೇ ಅಂತಾನೆ ಹೇಳ್ಬೋದು. ಆ, ತಾಯಿ ಪ್ರೀತಿಗೆ ಸರಿಸಾಟಿನೇ ಇಲ್ಲ ಅಂತಾರ. ತಾಯಿ ತನ್ನ ಮಕ್ಕಳನ್ನ ಪ್ರೀತಿ ಪ್ರೀತಿ ಮಾಡುವಷ್ಟು ಬಹುಶಃ ಜಗತ್ನ್ಯಾಗ ಯಾರು ಮಾಡಾಕುನು ಸಾಧ್ಯ ಇಲ್ಲ ನೋಡ್ರಿ. ಮತ್ತ ತಾಯಿ ಪ್ರೀತಿಗೆ ಮತ್ ತ್ಯಾಗಕ್ಕ ಮಕ್ಳು ಏನೇ ಮಾಡಿದ್ರು ಅದು ಕಡಿಮಿನ ಅಂತ ಹೇಳ್ಬೋದು. ನಮ್ಮನ್ನ ಈ ಜಗತ್ತಿಗೆ ತರುವ ಆ ತಾಯಿಗೆ ಗೌರವ ಮತ್ತು ಪ್ರೀತಿ ತೋರ್ಸಾಕ ಯಾವ್ದೋ ವಿಶೇಷ ದಿನ ಅಂತ ಬೇಕಾಗಂಗಿಲ್ಲ. ಆದ್ರ mother's day ಅನ್ನೋದೊಂದ್ ಏನಿರುತ್ತ, ನಮ್ಮ ಹತ್ರ ಏನ ನಮ್ಮ ಭಾವನೆ ಏನಿರ್ತಾವ ನೋಡ್ರಿ, ಅದನ್ನ ವ್ಯಕ್ತಪಡ್ಸಕ್ ಒಂದ್ ದಿನ ಅಂತ ಹೇಳ್ಬೋದು. ಸೊ ಹಂಗಾಗಿ ಈ mother's day ಅದ್ರೊಳಗ ಮೇ ಒಳಗ ಎರಡನೇ ವಾರ ಏನ್ ಬರುತ್ತ ಅದು ಸ್ಪೆಷಲ್ ಆಗಿರುತ್ತ ಅಂತ ಹೇಳ್ಬೋದು. ಆ ಅದಕ್ಕೋಸ್ಕರ ಕಾಯ್ತಿರ್ತೀವಿ, ಯಾಕಂದ್ರ ಅವತ್ತಿನ ದಿನ ಒಂದ್ ದಿನ ಅವಳಿಗಾಗಿ ಒಂದ್ ದಿನ ಎತ್ತಿಡ್ಬೋದಲ್ಲ ಅಂತ ಹೇಳಿ. ಮದರ್ಸ್ ಡೇಗ ಫುಲ್ ಆಗಿ ಸೆಲೆಬ್ರೇಟ್ ಮಾಡ್ಬೇಕಂತ ಏನಿಲ್ಲ, ಯಾ ತಾಯಿ ಆದ್ರೂನು ಅಷ್ಟ. ನಮ್ಮ ಹತ್ರ ಇರೋದ್ ಮೇನ್ ತಾಯಿಗ್ ಕೊಡ್ಬೇಕಾಗಿರೋದ್ ಏನಂದ್ರ ಒಂಚೂರು ಟೈಮ್. ನಿಮ್ ಹತ್ರ ಇರೋದ್ ಒಂದ್ ಹತ್ತ್ ರೂಪಾಯಿ ಚಾ ಏನಿರ್ತ, ಚಾ ಕುಡ್ಕೊಂಡು ನೀವು ಆಕಿನ್ ಜೊತೆ ಮಾತಾಡಿದಾಗ ಅದು ಅವ್ರಿಗೆ ಆಗುವಷ್ಟ್ ಖುಷಿನೇ ಇರುತ್ತೆ. ಯಾವ್ದೇ ತಾಯಿ ಆಗ್ಲಿ ಆ ಅವ್ರ ಯಾವ್ದನ್ನ ಎಕ್ಸ್ಪೆಕ್ಟ್ ಮಾಡಲ್ಲ ಮಕ್ಕಳಿಂತ್ರನು, ಎಲ್ಲಾರ್ದು ಹಂಗೆ ಇರುತ್ ನೋಡ್ರಿ. ಜಸ್ಟ್ ನಾನ್ ಇವಾಗ ಆದ್ರೂನು ಅಷ್ಟೇ ಯಾವ್ದೇ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡಲ್ಲ, ದೇವ್ರಿಗೆ ಕರ್ಕೊಂಡ್ ಹೋಗಿ ಜಸ್ಟ್ ಹೊರಗ್ ಹೋಗಿ ಬರ್ಬೇಕು ಅನ್ನೋ ಒಂದೇ ಉದ್ದೇಶಕ್ಕ ವಾಪಸ್ ಹೊಂಟಿನಿ. ಬಟ್ ಈ ಸರಿ ನಾನ್ ನಿಮ್ಗೆ ಅವಾಗ್ಲೇ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ, ಆ ಬರ್ತಾಳ ಇಲ್ಲ ಅಂತ ಹೇಳಿ. ಈ ಸಲ ಇನ್ನೊಂದ್ ಖುಷಿ ಆಯ್ತು, ಯಾಕಂದ್ರೆ ಹೋಗೋಣ ಅಂದ ತಕ್ಷಣ ನಮ್ಮವ್ವ ಹ್ಞೂ ಆಯ್ತ್ ನಡಿ ಅಂತಂದ್ಲು. ಯಾಕಂದ್ರ ಬಾಳ ಕೆಲ್ಸ ಇರ್ತ ಅವ್ರ ಮನ್ಯಾಗ, ಬಿಟ್ಟು ಬರೋದ ಕಷ್ಟ. ಆದ್ರೂನು ಹ್ಞೂ ಸರಿ ಆಯ್ತ್ ಹೋಗೋಣ ಅಂತಂದ್ಲು. ಹಂಗಾಗಿ ಆ ಕರ್ಕೊಂಡ್ ಹೊಂಟೀನಿ. ಎಷ್ಟೋ ಜನಕ್ಕ ಆ ಅವ್ರ ತಾಯಿಯನ್ನ ಒಂದ್ ಜೀವನ ಆಗಿರತ್ ನೋಡ್ರಿ. ಆ ಎಷ್ಟೋ ಜನದ್ರೊಳಗ ನಾನು ಒಬ್ಬೇಕಂತ ಹೇಳ್ತೀನಿ. ಯಾಕಂದ್ರ ಒಬ್ಬೊಬ್ಬರಿಗೆ ಆ ತಾಯಿ ಇಷ್ಟ ಆಗಿರ್ತಾವ, ಒಬ್ಬೊಬ್ರಿಗೆ ತಂದೆ ಇಷ್ಟ, ಹಿಂಗ ಇರ್ತ. ಬಟ್ ಅದ್ರೊಳಗ ನನಗ ನಮ್ಮ ಅವ್ವನ ಒಂದ್ ಜೀವ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಬಾಳ ಜನ ಹೆಣ್ಮಕ್ಳು ಈ ಮಾತ್ ಕೇಳಿರ್ತಾರ, ಕೇಳಿಲ್ಲ ಅಂದ್ರ ಬಹುಶಃ ಜೀವನದಾಗ ಒಂದ್ಸಲ ಆದ್ರೂ ಕೇಳ್ತಾರ. ಆ ಏನಂತಂದ್ರ ಇವಾಗ ಸಣ್ಣ ಫ್ಯಾಮಿಲಿ ಇರ್ಲಿ ದೊಡ್ಡ ಫ್ಯಾಮಿಲಿ ಇರ್ಲಿ, ಹೆಣ್ಮಕ್ಳು ಅದು ಮದ್ವಿ ಆದ ಗಂಡ ಮನಿಗ್ ಹೋದ್ಮೇಲೆ ಆ ಬಂದು ಬಂದು ಹೋಗ್ತಿರ್ತಾರ ತವ್ರ ಮನಿಗೆ. ಬಟ್ ಅವ್ರ ತವ್ರ ಮನಿಗ್ ಬಂದ್ ಹೋದು ಹೋಗುವಾಗ ಒಂಚೂರ್ ತಾಯಿ ಎಲ್ಲೋ ಊರಿಗ್ ಹೋಗ್ಲಿ ಇಲ್ಲ ಆ ಇಲ್ಲ ಒಂದೊಂದ್ಸರಿ ಒಬ್ಬೊಬ್ರಿಗೆ ಎಲ್ಲೋ ತಾಯಿನ ಕಳ್ಕೊಂಡಾಗ ಅವ್ರ ಅವ್ರ ಮನಿಗ್ ಬರೋದನ್ನ ನಿಲ್ಸಿರ್ತಾರ. ಅದ್ರ ಉದ್ದೇಶ ಅಲ್ಲಿರೋ ಅಣ್ಣ ತಮ್ಮ ತಂದಿ ಯಾರೇ ಆಗ್ಲಿ ಅವ್ರ ಮನೇಲಿ ಇರೋರ್ ಎಲ್ಲಾರು ಬೇಡ ಅಂತೇಳಿ ಅವ್ರಿಗೇನ್ ಅನ್ಕೊಂಡಿರಂಗಿಲ್ಲ. ಯಾಕಂದ್ರ ಹೆಣ್ಮಕ್ಳಿಗೆ ತವ್ರ ಮನಿ ಅವ್ರ ಉಸ್ರಿಗ್ ಸಮ ಆಗಿರುತ್ತ. ಎಂತಾದೇ ಇರ್ಲಿ ತವ್ರ ಮನಿ ಅವ್ರ ಉಸಿರಾಡೋ ದಿನ ಪ್ರತಿದಿನ ಏನೈತ್ಲ ಒಂದ್ಸರಿ ಆದ್ರೂ ನೆನಪಾಗಿ ಹೋಗಿರುತ್ತ. ಆ ಯಾಕ್ ಹೇಳಾತೀನಂದ್ರ ಎಷ್ಟೋ ಸಲ ಎಷ್ಟೋ ಜನ ಅಂದಿರ್ತಾರ, ಅಣ್ಣ ತಮ್ಮ ಒಂದೊಂದ್ಸರಿ ತಂದಿನೂ ಅದ್ರ ಜೊತಿನ ಅಂದಿರ್ತಾರ, ಆಕಿ ನಮ್ ಮನಿಗ್ ಬರಂಗಿಲ್ಲಾಳ, ಆಕಿಗೆ ಯಾರು ಬೇಕಾಗಂಗಿಲ್ಲಾಳ, ಆಕಿಗೆ ಅವ್ರವ್ವ ಇದ್ರಷ್ಟ ಸಾಕಾಳ. ಈ ಮಾತ್ ಬಾಳ್ ಮಂದಿ ಕೇಳಿರ್ತಾರ, ಇನ್ಕ್ಲೂಡ್ ನಾನು ಹಿಡ್ಕೊಂಡ್ ಹೇಳ್ತೀನಿ. ಬಟ್ ನಾನೊಂದು ಆ ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ಮೊದ್ಲೇಕ್ ಒಂದ್ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ನಾವ್ ಇವಾಗ ಯಾವ್ದೋ ಒಂದ್ ದೇವಸ್ಥಾನಕ್ಕಂತ ಹೋಗಿರ್ತೀವಿ ನೋಡ್ರಿ. ಆ ದೇವಸ್ಥಾನ ಯಾವ್ದೋ ಒಂದ್ ದೊಡ್ಡದಾಗಿ ಅನ್ಕೋರಿ, ಜಸ್ಟ್ ಎಕ್ಸಾಂಪಲ್ ಕೊಡೋದಾದ್ರ ಒಂದ್ ಎಲ್ಲೊಂದ್ ಗುಡ್ಡಕ್ ಅನ್ಕೋರಿ. ಹೋದಾಗ ನಾವ್ ಜಸ್ಟ್ ಇಲ್ಲಿಂದ ಹೋಗ್ಬೇಕಾದ್ರ ಅದನ್ನ ಅನ್ಕೊಂಡಿರ್ತೀವಿ, ಮಸ್ತ್ ಐತಿ ದೇವಸ್ಥಾನ, ಫುಲ್ ದೇವಸ್ಥಾನ ನೋಡ್ಕೊಂಡ್ ಬರೋನು, ಎರಡ್ ದಿನ ಹೋದ್ರ ಪರವಾಗಿಲ್ಲ, ಎರಡ್ ದಿನ ಇದ್ದ ಆರಾಮ್ ನೋಡ್ಕೊಂಡ್ ಬರೋನು ಅಂತ ಹೋಗ್ತೀವಿ. ಬಟ್ ದೇವಸ್ಥಾನ ನೋಡಾಕ್ ಹೋದಾಗ ನಾವಲ್ಲಿ ಮೊದಲ್ ದೇವಸ್ಥಾನ ನೋಡ್ಬಿಟ್ಟು ಆಮೇಲೆ ಪೂಜೆ ಮಾಡಿಸ್ಕೊಂಡು ವಾಪಸ್ ಬರ್ಬೋದು. ಬಟ್ ಆದ್ರೆ ಯಾಕ್ ಹಂಗ್ ಮಾಡಂಗಿಲ್ಲ? ಯಾಕಂದ್ರ ಆ ದೇವಸ್ಥಾನ ಎಷ್ಟೇ ದೊಡ್ಡದಿದ್ರುನು ಗರ್ಭಗುಡಿ ಒಳಗಿರುವಂತ ಮೊದಲ ತಾಯಿ ದರ್ಶನ ಮಾಡಿದ್ಮೇಲೆನ ಆಮೇಲೆ ನಾವೆಲ್ಲಾ ದೇವಸ್ಥಾನ ದರ್ಶನ ಮಾಡ್ತೀವಿ ನೋಡ್ರಿ. ಆ ತಾಯಿ ದರ್ಶನ ಮಾಡಿದ್ವಲ್ಲ, ಮತ್ ಇನ್ನೇನೈತ್ ದರ್ಶನ ಮಾಡಕಂತೇಳಿ ನಾವ್ ವಾಪಸ್ ಅಂತ ಎಂದೂ ವಾಪಸ್ ಮನಿಗ್ ಬರಲ್ಲ. ಅದಾದ್ಮೇಲೆ ನಮಗೇನೈತಲ್ಲ ಉಳ್ದಿರೋ ದೇವಸ್ಥಾನ ಎಲ್ಲಾ ಸುತ್ತಾಕಿ ವಾಪಸ್ ಬರ್ತೀವಿ. ಹೆಂಗ ಒಂದ್ ಗರ್ಭಗುಡಿ ಒಳಗಿರೋ ದೇವ್ರು ಎಷ್ಟ್ ಮುಖ್ಯನೋ ಹಂಗ ಹೊರಗಡೆ ಇರೋ ದೇವಸ್ಥಾನ ನೋಡ್ಕೊಂಡೇ ಬರ್ತೀವಿ. ಬಟ್ ಎರಡನ್ನು ಯಾವ್ದ್ ಆರಿಸ್ಕೋಬೇಕಂದಾಗ ಮೊದಲ ತಾಯಿನ ಆಗಿರತ್ ನೋಡ್ರಿ. ಹೆಂಗ ಒಂದ್ ದೇವ್ರ ದೇವಸ್ಥಾನಕ್ ಹೋದಾಗ ಮೊದಲ ದೇವ್ರು ಮುಖ್ಯ ಆಗಿರುತ್ತ, ಹಂಗ ಆ ತವ್ರ ಮನಿ ಅಂತ ಬಂದಾಗ ಹೆಣ್ಮಕ್ಳಿಗೆ ತವ್ರ ಮನಿ ಮುಖ್ಯನ ಆಗಿರುತ್ತ. ಆ ತವ್ರ ಮನಿಯೊಳಗ ಮೇನ್ ಬೇಕಾಗಿರೋದು ಈ ದೇವಸ್ಥಾನ ದೇವ್ರ ಹೆಂಗ್ ಮುಖ್ಯನೋ ಹಂಗ ಒಂದ್ ಮಕ್ಳಿಗೆ ತಾಯಿ ಅನ್ನೋದು ಬಾಳ ಮುಖ್ಯ ಆಗಿರುತ್ತ. ಹ್ಮ್ ಎಷ್ಟೋ ಜನ ಇರ್ಲಿ, ತಾಯಿ ಇರ್ಲಾರ್ದಂತ ತಾಯಿ ಒಂದ್ ತಾಯಿ ಅನ್ನೋ ಒಂದ್ ವರ್ಡ್ ಇರ್ತಲ್ಲ, ಆಕಿ ಇರ್ಲಾರ್ದ ಮನ್ಯಾಗ ನೂರ್ ಜನ ಇದ್ರುನು ಆಕಿ ಇದ್ದಷ್ಟು ಸಮಾಧಾನ ಆಕ್ಕಿರಂಗಿಲ್ಲ. ಯಾರ ಆಗ್ಲಿ ಹೆಣ್ಮಕ್ಳಿಗೆ ನೆಕ್ಸ್ಟ್ ಟೈಮ್ ಈ ರೀತಿ ಕೇಳುವಾಗ ಒಂದ್ಸರಿ ಯೋಚನೆ ಮಾಡಿ ಕೇಳ್ರಿ ಅಂತ ಹೇಳ್ತೀನಿ ನಾನು. ಎಷ್ಟ್ ದೇವ್ರಿಗ್ ಹೋಗಿ ಬಂದೀವಿ ನೋಡ್ರಿ. ಬಂದ್ಮೇಲೆ ಇಲ್ಲಿಂದ ಬಂದು ಆ ಊಟ ಮಾಡಾಕತ್ತೀವಿ ನೋಡ್ರಿ. ಜಸ್ಟ್ ಒಂಚೂರ್ ಊಟ ಮಾಡ್ಕೊಂಡು ಹೋಗುನು. ನಮ್ಮವ್ವ ಇನ್ನ ಅಲ್ಲೇ ಹೇಳಾತಿದ್ಲು, ಊಟ ಗೀಟ ಏನು ಬೇಡ, ಒಂಚೂರ್ ಏನಾದ್ರುನು ಆ ತಂಡ ಕುಡ್ಕೊಂಡ್ ಹೋಗ್ಬಿಡೋಣ ಅಂತ ಹೇಳಿ. ಬಟ್ ಆಕಿ ಜಾಸ್ತಿ ಬರಂಗಿಲ್ಲ. ಆ ಹೆಣ್ಮಕ್ಳ ಜೀವನಾನ ಹೆಂಗಿರುತ್ತ, ಸ್ಟಾರ್ಟಿಂಗ್ ಮದ್ವೆ ಆದ ತಕ್ಷಣ ಗಂಡ ಆ ಅಂದ್ರೆ ಹೆದರ್ಕೊಂಡ್ ಬದುಕುದಿರುತ್ತ, ಅದಾದ್ಮೇಲೆ ಮಕ್ಳು ಅಂತ ಹೇಳಿ. ಯಾಕಂದ್ರ ತಾಯಿ ಎಲ್ಲಾ ಜವಾಬ್ದಾರಿ ನಿಭಾಯಿಸ್ಬೇಕಾಗತ್ ನೋಡ್ರಿ. ಹಂಗಾಗಿ ನಾನು ಸ್ವಲ್ಪ ಜಲ್ದಿ ಹೋಗ್ಬಿಡೋಣ ಜಲ್ದಿ ಹೋಗ್ಬಿಡೋಣ ಅಂತ ಬಂದ್ವಿ. ಜಸ್ಟ್ ಊಟ ಮಾಡ್ಕೊಂಡ್ ಇನ್ನೇನಿದ್ರು ಮನಿಗ್ ಹೋಗ್ಬೇಕು. ಆ ರೀಸೆಂಟ್ ಆಗಿ ನಾನೊಂದ್ ಮದ್ವಿಗ್ ಹೋಗಿದ್ದೀವಿ, ನೀವ್ ನೋಡಿದ್ರಿ. ಆ ಮದ್ವಿಗ್ ಹೋದಾಗ ಆ ನಾನ್ ಹಂಗೆ ಸುಮ್ ಕುತ್ಕೊಂಡಾಗ ಒಂದ್ಸರಿ ಒಂದ್ ಏನೋ ಕೇಳಿದ್ದೆ ಮಾತು. ಜಸ್ಟ್ ಆ ಒಂದ್ ಮಾತ್ ಕೇಳುವಾಗ ಒಂದ್ ಕ್ಷಣಕ್ಕ ನಮಗ್ ಕಣ್ಣಾಗ್ ನೀರ್ ಬಂದ್ ಹೋಗ್ಬಿಡ್ತು. ಆ ಹೆಣ್ಮಕ್ಳ ಜೀವನದೊಳಗ ಯಾವ್ಯಾವ ರೀತಿ ಪಾತ್ರ ಬರ್ತಾವ ಅಂತಂದ್ರ ಹಂಗ ಆ ಸುಮ್ನೆ ಕುತ್ಕೊಂಡ್, ಯಾಕಂದ್ರ ಮದ್ವಿ ಮುಗಿಯೋವರ್ಗು ಟೈಮ್ ಇರುತ್ ನೋಡ್ರಿ. ಕುತ್ಕೊಂಡಿದ್ದಾಗ ಅಲ್ಲಿ ಒಂದಿಬ್ರು ಅಂಟಿಯರ್ ಮಾತ ಮಾತಾಡತಿದ್ರು. ಅವಾಗ ಅವ್ರ ಒಂದ್ ಮಾತ್ ಹೇಳಾತಿದ್ರು. ಆಕೆ ಏನೋ ಒಂದ್ ಸಿಂಪಲ್ ಆಗಿ ಸಾಡಿ ಉಟ್ಕೊಂಡ್ ಬಂದಾಗ, ಯಾಕೆ ಈ ತರ ಸೀರೆ ಉಟ್ಕೊಂಡ್ ಬಂದಿ ಅಂತ ಕೇಳಿದಾಗ, ಆ ಅಕ್ಕಿಗೆ ಆಕಿನ್ ಮಗ ಹೇಳಿದ್ನಂತ, ಸೀರೆ ಒಂದ್ ಚಲೋ ಸೀರೆ ಉಟ್ಕೋಬೇಕಾದ್ರ ಆ ಈ ಸೀರೆ ಈ ಸೀರೆ ಯಾಕೆ ಉಟ್ಕೊಂಡ್ ಹೋಗ್ತಿ, ಸೊ ಯಾವಾಗ ಯಾವ್ದ್ ಉಟ್ಕೋಬೇಕು ಅದನ್ನ ಉಟ್ಕೋಬೇಕು, ವಯಸ್ಸಾದ್ಮೇಲೆ ಇಂಥವೆಲ್ಲಾ ಚಂದ್ ಕಾಣಂಗಿಲ್ಲ, ಸಿಂಪಲ್ ಒಂದ್ ಯಾವ್ದಾರ ಉಟ್ಕೊಂಡ್ ಹೋಗು ಅಂತ ಹೇಳಿ. ಅವಾಗ ಆಕಿ ಹೇಳಿದ್ಲಂತ, ಸುಮ್ನೆ ಒಂದ್ ಯಾವ್ದೋ ಉಟ್ಕೊಂಡ್ ಬಂದು ಆಕಿ ಅಲ್ಲಿ ಕುತ್ಕೊಂಡಾಗನು ಮೂಡ್ ಆಫ್ ಮೇಲೆ ಕುತ್ಕೊಂಡಿದ್ಲು. ಆ ಅವಾಗ ಕೇಳ್ದಾಗ ಅಂದ್ಲಂತ, ನನಗೂ ಒಂದು ರೇಷ್ಮಿ ಸೀರೆ ಉಟ್ಕೋಬೇಕಂತ ಆಸೆ ಇತ್ತು, ಬಟ್ ನನ್ ಜೀವನದಾಗ ಆಗ್ಲೇ ಇಲ್ಲ. ಇವಾಗ ಒಂಚೂರ್ ಏನೋ ಮಕ್ಳು ದೊಡ್ಡೋರಾಗಿ ದುಡಿಯಾಕತ್ತಾರ, ಒಂದ್ ಯಾವ್ಯಾವ್ದು ಚಲೋ ಸಾಡಿ ಉಟ್ಕೊಂಡಾಗ ಒಂದ್ಸರಿ ನಾನು ಉಟ್ಕೋಬೇಕಂತ ಆಸೆ ಇರುತ್ತ. ಬಟ್ ಇವಾಗ ಎಲ್ಲಾ ಅನುಕೂಲ ಐತಿ, ಮಕ್ಳು ಹೇಳ್ತಾರ ನಿನಗ್ ಯಾಕ್ ಬೇಕಿದೆಲ್ಲಾ, ಸಾದಾ ಒಂದ್ ಯಾವ್ದಾದ್ರು ಉಟ್ಕೋಬೇಕಿಲ್ಲ, ವಯಸ್ಸಿಗೆ ತಕ್ಕಂಗ್ ನಡ್ಕೋಬೇಕು ಅಂತೇಳಿ ಹೇಳ್ತಾರ. ಹಂಗಾಗಿ ಯಾವ್ದೋ ಒಂದ್ ಸುತ್ಕೊಂಡ್ ಬಂದ್ ಕುಂತೀನಿ ಅಂತ ಹೇಳಿ.
ಬಟ್ ನನ್ ವಿಡಿಯೋ ನೋಡುವಾಗ ನಾನ್ ಇದು ಎಲ್ಲಾ ಅಣ್ಣ ತಮ್ಮರು ಯಾರ್ಯಾರು ಇದ್ದೀರಿ ಅವ್ರಿಗೆ ಹೇಳಕ್ ಇಷ್ಟ ಪಡ್ತೀನಿ. ಯಾಕಂದ್ರ ಮದ್ವಿ ಆದ್ಮೇಲೆ ಹೆಣ್ಮಕ್ಳ ಮನ್ಯಾಗ ತಾಯಿಗಳು ಇರಾಕ್ ಇಷ್ಟ ಪಡಂಗಿಲ್ಲ. ಅಕಸ್ಮಾತ್ ಆಗಿ ನಿಮ್ ಮನ್ಯಾಗ ಇದ್ದಾಗ ನಿಮ್ ತಾಯಿ ಯಾವ್ದೋ ಒಂದು ಚಲೋ ಸಾಡಿ ಆಗ್ಲಿಲ್ಲ ರೇಷ್ಮಿ ಸಾಡಿನೇ ಆಗ್ಲಿ ಉಟ್ಕೊಂತೀನಿ ಅಂದಾಗ ಅವ್ರಿಗ್ ಒಂದ್ ಅವಕಾಶ ಕೊಡ್ರಿ. ಯಾಕಂದ್ರ ಅವ್ರು ಅವ್ರದ ಕೆಲ್ಸ ದುಡಿಯುವಾಗ ಅವ್ರ ಅನುಕೂಲ ಇದ್ದಾಗ ಅವ್ರ ತಕ್ಕಂಗ ನೀವ್ ಹೇಳ್ದಂಗ ವಯಸ್ಸಿಗ್ ತಕ್ಕಂಗ ಸಾಡಿ ಉಟ್ಕೋಬೇಕಿಲ್ಲ ಅಂತ ಹೇಳಿದಾಗ ಅವ್ರ ದುಡಿಯಾಗ ಅವ್ರ ಹತ್ರ ಸಾಕಷ್ಟ್ ರೊಕ್ಕ ಇರ್ತಿತ್ತು. ಅವ್ರ ವಯಸ್ಸಿಗ್ ತಕ್ಕಂಗ ಬೇಕಂದ ಸಾಡಿ ಬೇಕಂದದ್ ಅರ್ಬಿ ಹಾಕೊಂಡು ಆ ಬೇಕಂದಂಗ ಜೀವನ ನಡ್ಸಿದ್ರ ಇವತ್ತ ನೀವು ನಿಮಗ್ ಬೇಕಂದಂಗ ಜೀವನ ನಡ್ಸಕ್ ಆಕ್ಕಿರ್ಲಿಲ್ಲ. ಯಾಕಂದ್ರ ಅವ್ರಿಗೊಂದ್ ಆಸೆ ಇರ್ತಿತ್ತು, ನನ್ ಮಕ್ಳು ನೆಳ್ಳಾಗಿರ್ಲಿ ಅಂತ ಹೇಳಿ. ಆ ಆಶೆಕ್ ಅವ್ರ ತಮ್ ಕನಸ್ನೆಲ್ಲಾ ಒಂದ್ ಗಂಟ್ ಕಟ್ಟಿ ಮ್ಯಾಲ್ ಒಗದ್ ಬಿಟ್ಟಿರ್ತಾರ. ಬಟ್ ಅಲ್ಲಿ ಒಂದ್ ಆಸೆ ಇಟ್ಟಿರ್ತಾರ, ಯಾಕಂದ್ರ ನನ್ ಮಕ್ಳು ದೊಡ್ಡೋರಾಗಿ ಆ ಕನಸಿನ ಗಂಟ್ನ ಯಾವಾಗಾದ್ರೂ ಬೀಸ್ತಾರ ಅಂತ ಹೇಳಿ. ಬಟ್ ಅದನ್ನ ನೆನ್ಸ್ಕೊಂಡ ನಮ್ಗ್ ಒಂದ್ ರೀತಿ ಕಣ್ಣಾಗ್ ನೀರ್ ಬಂದ್ ಹೋತು. ಬಟ್ ನಾನು ಇದ್ರ ಮೂಲಕ ರಿಕ್ವೆಸ್ಟ್ ಮಾಡ್ತೀನಿ ಎಲ್ಲಾ ಅಣ್ತಂಬರಿಗುನು, ನಿಮ್ಮವ್ವ ಆಗ್ಲಿ ನಿಮ್ಮ ಅಪ್ಪ ಆಗ್ಲಿ ಯಾವ್ದಾದ್ರು ಅವ್ರ ಮನ್ಸಿಗ್ ಬಂದ ಹಾಕೊಳ್ಳೋ ಒಂದ್ ಸೀರೆ ಆಗಿರ್ಬೋದು, ಒಂದ್ ಅರ್ಬಿ ಹಾಕೋಬೇಕಂದಾಗ ಅವ್ರು ನಿಮ್ ಹತ್ರ ಕೇಳ್ ಹಾಕೊಂತಾರ. ಅವ್ರು ನಿಮ್ ಹತ್ರ ಒಂದ್ ಪರ್ಮಿಷನ್ ತಗೋತಾರಲ್ಲ, ಅದೇ ಒಂದ್ ದೊಡ್ಡದು ಸಾಕ್ ಅವ್ರಿಗೆ. ಅವ್ರ ಏನಂತಾರ ಇವ್ರ ಏನಂತಾರ ಅಂತೇಳಿ ಅವತ್ ಅವ್ರ ಯೋಚನೆ ಮಾಡಿದ್ರ ಇವತ್ತು ಎಲ್ಲಾರು ಹೌದನ್ನೋಷ್ಟು ಜೀವನ ನೀವು ನಡೆಸ್ತಿರ್ಲಿಲ್ಲ. ಒಂದ್ಸರಿ ಇವಾಗ ನಾವ್ ಹೌದನ್ನೋಷ್ಟ ಜೀವನ ನಡೆಸ್ತೀವಪ್ಪ ಅಂತ ಅಂದ್ರ ಅದಕ್ಕೊಂದ್ ಕಾರಣ ನಮ್ ತಂದೆ ತಾಯಿ ಅನ್ನೋದನ್ನ ಮರಿಬಾರ್ದ್ ನೋಡ್ರಿ. ಅವ್ರಿಗೆ ಲಾಸ್ಟ್ ಇವಾಗ ಏನಿರುತ್ತ ಅವ್ರ ಜೀವನ ಎಲ್ಲಾರು ನೋಡ್ ಖುಷಿ ಪಡುವಂತದೇ ಇರುತ್ತ. ಬಟ್ ಅವ್ರ ಎಲ್ಲಾನು ನೋಡ್ರಿ, ಇವಾಗ ತೆಗಿ ನಾ ನಮ್ಮ ಅವ್ವನ್ ಹೊರಗ್ ಕರ್ಕೊಂಡ್ ಹೋಗ್ತೀನ, ಇದೆಲ್ಲಾ ಯಾಕ್ ಬೇಕು, ಯಾಕ್ ಖರ್ಚ್ ಮಾಡ್ತಿ ಅಂತ ಅಂತಾಳ. ಅಂದ್ರ ಅಲ್ಲಿನೂ ಆಕಿ ನಿಮ್ ಹತ್ರ ಇತ್ತಾರ ಅದು ನಿನಗ್ ಇನ್ನೂ ಒಂದಿಷ್ಟ್ ದಿನ ಎದಕ್ಕಾದ್ರೂ ಬರುತ್ತ, ಖರ್ಚ್ ಮಾಡ್ಬೇಡ ಅಂತೇಳಿ. ಬಟ್ ಅವ್ರ ಖುಷಿ ಮುಂದ ಇದ್ ಯಾವ್ದು ನಮಗ ದೊಡ್ಡದ್ ಅನ್ಸಂಗಿಲ್ಲ. ಮತ್ ಈ ಸರಿ ನನಗ ಎಷ್ಟ್ ಫ್ರೀ ಮನಸ್ಸಿಂದ ನಾನ್ ಖುಷಿಯಾಗಿ ಏನ್ mother's day ಸೆಲೆಬ್ರೇಟ್ ಮಾಡಾತೀನಂದ್ರ ಒಂದ್ ರೀತಿ ಏನ್ ಬಲಿ ಒಳಗಿನ ಅಕ್ಕಿ ಹೊರಗ್ ಬಿಟ್ಟಾಗ ಎಷ್ಟ್ ಖುಷಿ ಇರುತ್ತ ಅಷ್ಟೇ ಖುಷಿ ಇರುತ್ತ. ಯಾಕಂದ್ರ ನಮ್ ಹಳ್ಳಿ ಕಡೆ ಈ ರೀತಿ ಬಾಳ್ ನಡೀತಿರ್ತಾವು. ಅವ್ರ ಹೆಣ್ಮಕ್ಳು ಖುಷಿಯಾಗಿ ಒಂದ್ ಧೈರ್ಯಲಿಂತ್ರ ಅವ್ರ ತನ್ ತಾಯಿನ ಹೊರಗ್ ಕರ್ಕೊಂಡ್ ಹೋಗೋದ್ ಬಾಳ್ ಕಷ್ಟ ಇರುತ್ತ. ಆ ಬರೀ ಎಲ್ಲಾರ್ನು ಏನಿರುತ್ ನೋಡ್ರಿ, ಒಂದ್ ಹೇಳ್ಬೇಕಾದ್ರೆ ಇದೊಂದ್ ರೀತಿ ಸ್ವಾರ್ಥದ ಪ್ರಪಂಚನ ಅಂತ ಹೇಳ್ಬೋದು. ಎಲ್ಲಾ ಯಾವಾಗೂನು ಕರ್ಕೊಂಡ್ ಹೋಗ್ತೀವಿ ಅಂದ್ರುನು ಅವ್ರ್ ಬಾಳ್ ಲೆಕ್ಕ ಹಾಕ್ತಿರ್ತಾರ. ಆ ಕರ್ಕೊಂಡ್ ಹೋದಾಗ ಅಲ್ಲಿ ಒಂದ್ ಏನೋ ಡೌಟ್, ಅಲ್ಲಿ ಒಂದ್ ಏನೋ ಅನುಮಾನ.
ಅರ್ಥವಿಲ್ಲದಿರುವ ಲೋಕ ನಮ್ಮದು, ಇಲ್ಲಿ ಸ್ವಾರ್ಥವೊಂದೇ ಬಡವ.
ಯಾಕಂದ್ರ ಆ ಕ ಒಂದೇನೋ ಅದ್ರೊಳಗು ಸ್ವಲ್ಪ ಒಂಚೂರ್ ಏನಾದ್ರು ಬಡೋರ್ ಇದ್ಬಿಟ್ರ ಮುಗಿದ್ ಹೋತು. ಅವ್ರ ಎಷ್ಟೇ ದುಡಿದ್ರು ಬ್ಯಾರೆದವ್ರ ಕಣ್ಣಿಗ್ ಕಾಣಿಸ್ತಿರಲ್ಲ. ಆ ಒಂಚೂರ್ ಏನೋ ಕರ್ಕೊಂಡೋಗ್ ಖುಷಿಯಾಗಿ ಇದ್ ಬಂದ್ಬಿಟ್ರ ಅಂದ್ರ ಆಕಿ ಏನ್ ಖರ್ಚ್ ಮಾಡ್ಯಾಳ, ಅವ್ರ ಏನಾರ ಕೊಟ್ಟಿರ್ಬೋದಾಳ, ಕೊಟ್ಟಿದ್ರ ಖರ್ಚ್ ಮಾಡ್ತಾರಾಳ ಅಂತೇಳಿ ಯೋಚನೆ ಮಾಡ್ತಿರ್ತಾರ. ಬಟ್ ಅವ್ರ ಥಿಂಕಿಂಗ್ ಹಂಗೆ ಇರುತ್ತ ಮೈಂಡ್. ಬಟ್ ಮೇಲಿರೋ ಭಗವಂತ ಅನ್ನೋ ಒಬ್ಬನ ಇರ್ತಾನ ನೋಡ್ರಿ, ಅವ್ರ ಕಣ್ ತಪ್ಸಕ್ ಯಾರಿಗೇ ಆಗಂಗಿಲ್ಲ. ಬಟ್ ಈ ನಮ್ ಮಂದಿಗೆ ಏನಂದ್ರ ಅದ್ ಒಂದ್ ಏನೋ ಮಾತ್ ಹೇಳ್ತಾರ ನೋಡ್ರಿ, ಬಡವ ನೀ ಮಡಗ್ದಂಗಿರ ಅಂತೇಳಿ, ಹಂಗೆ ಇರ್ಬೇಕು. ಆ ಅವ್ರಿಗೆ ಯಾವ್ದೇ ರೀತಿ ಆಸೆ ಕನಸು ಯಾವ್ದು ಇರ್ಬಾರ್ದ, ಹಂಗಿದ್ರ ಮಾತ್ರ ಅವ್ರಿಗೆ ಓಕೆ ಅನ್ಸುತ್ತ.
ಬಟ್ ನಾನ್ ಹೇಳೋದಷ್ಟ, ಅವ್ರಿಗೂ ಒಂದ್ ಮನಸ್ಸಿರ್ತ, ಅವ್ರಿಗೂ ಒಂದ್ ಕನಸಿರ್ತ, ಅವ್ರಿಗೂ ಒಂದ್ ಆಸೆ ಇರುತ್ತ. ನೀವೆಲ್ಲ ಒಂದ್ ಸಾವಿರ ರೂಪಾಯಿ ಖರ್ಚ್ ಮಾಡಿದ್ರ ಅವ್ರ ನೂರ್ ರೂಪಾಯಿದೊಳಗ ಖುಷಿ ಪಡ್ತಿರ್ತಾರ. ಬಟ್ ಯಾರ್ದೇ ಒಂದ್ ಪ್ರೀತಿ ಆಗ್ಲಿ ಅನುಮಾನ ಪಡ್ಬ್ಯಾಡ್ರಿ ಅಂತ ಹೇಳ್ತೀನಿ. ಯಾಕಂದ್ರ ಅನುಮಾನ ಜೀವನದಾಗ ಬೆಂದವ್ರಿಗ್ ಮಾತ್ರ ಗೊತ್ತಿರುತ್ತೆ ಜೀವನ ಹೆಂಗ್ ಅಂತೇಳಿ. ಇವತ್ತಿಗೆ ನಮ್ಮವ್ವ ಏನ್ ಖರ್ಚ್ ಮಾಡ್ತೀನಿ ಅಂದ್ ಅವಳಿಗಾಗಿ ಏನಾರ ಖರ್ಚ್ ಮಾಡ್ತೀವಿ ಅಂದ್ರ ಆಕಿ ಇಷ್ಟ ಪಡಂಗಿಲ್ಲ. ಯಾಕಂದ್ರ ಬ್ಯಾಡ, ನಮ್ ಸಂಬಂಧ ಯಾಕ್ ಖರ್ಚ್ ಮಾಡ್ತೀರಿ ಅಂತೇಳಿ. ಯಾಕೆ ಇಷ್ಟ ಪಡಂಗಿಲ್ಲ ಅಂದ್ರ ಒಬ್ಬರ ಬಡತನದ ಜೀವನ ಅವ್ರಿಗೆ ಅನುಭವಿಸಿದವ್ರಿಗೆ ಗೊತ್ತಿರುತ್ ನೋಡ್ರಿ. ಅವತ್ತ ಅವ್ರು ಒಂದೊಂದ್ ಪೈಸಾ ಕೂಡಿಟ್ಟು ಇವತ್ತಿಗೆ ಏನೈತಲ್ಲ ಒಂದ್ ಲೆಕ್ಕಕ್ ಬಂದ್ಮೇಲೆ ಆ ಇವತ್ತಿಗೂ ಆದ್ರ ಆ ಜೀವನ ಮರ್ಯಾಕ ಆಗಂಗಿಲ್ಲ ನೋಡ್ರಿ. ಹಂಗಾಗಿ ಅವ್ರ ಯಾವ್ದು ಖರ್ಚ್ ಮಾಡಾಕ ಅಷ್ಟ್ ಇಷ್ಟ ಪಡಂಗಿಲ್ಲ. ಬಟ್ ನಮಗ ಅಕ್ಕಿನ ಖುಷಿ ಇಡೋದ
ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿಲ್ಲಿ.
ಹಾಗಾಗಿ ಸ್ವಲ್ಪ ನಾವು ದಿನಾ ದಿನಾ ಹೋಗ ಖರ್ಚ್ ಮಾಡ್ತೀವಿ ಅನ್ನಂಗಿಲ್ಲ, ಇಲ್ಲ ದಿನಾ ದಿನಾ ಅಕ್ಕಿನೂ ಬರಂಗಿಲ್ಲ ಕರೆದ್ರ. ಯಾವತ್ತೋ ಒಂದಿನ ಇರುತ್ ನೋಡ್ರಿ. ಅವಳಿಗಾಗಿ ಒಂಚೂರ್ ಟೈಮ್ ಇಟ್ಟು ಆ ಒಂಚೂರ್ ಹೊರಗ್ ಕರ್ಕೊಂಡ್ ಹೋಗ್ಲಿ, ಇಲ್ಲ ಹೊರಗ್ ಕರ್ಕೊಂಡ್ ಹೋಗೋ ಅನುಕೂಲ ಇರ್ಲಿಲ್ಲ ಅಂದ್ರೆ ಮನ್ಯಾಗ ಕುತ್ಕೊಂಡು ಒಂಚೂರ್ ಟೀ ಕುಡ್ಕೊಂಡು ಅವಳಿಗಾಗಿ ಎಲ್ಲಾರ್ಕಿಂತ ಮೇನ್ ಇಂಪಾರ್ಟೆಂಟ್ ಅಂದ್ರ ಟೈಮ್ ನೋಡ್ರಿ. ಯಾರ್ಯಾರಿಗೆಲ್ಲ ಆ ತಾಯಿ ಅದಾಳ ನೋಡ್ರಿ, ಅವ್ರಿಗೆ ಒಂಚೂರ್ ಅವಾಗ ಅವಾಗ ನೀವು ಕುತ್ಕೊಂಡು ಮಾತಾಡ್ರಿ. ಯಾರ್ಯಾರಿಗೂ ಜೀವನಕ್ಕ ಯಾರ್ಯಾರೋ ಹೀರೋ ಇರ್ತಾರ, ನಮ್ ಲೈಫಿಗೆ ಇನ್ಸ್ಪಿರೇಷನ್, ಇಲ್ಲ ಅವರು ನಮ್ ಜೀವನ ಕಟ್ಕೊಳಕ್ ಒಂದ್ ದಾರಿ ಹಂಗ ಅಂತಿರ್ತಾರ. ಬಟ್ ನನ್ ಲೈಫ್ ಒಳಗ ನನಗೂ ಒಬ್ರು ಹೀರೋ ಅದಾರ, ಅವ್ರ ನನ್ ಜೀವನಕ್ಕ ಆಧಾರ ಅಂತ ಬ್ಯಾರೆ ಎಕ್ಸಾಂಪಲ್ ನಮ್ಗೆ ಯಾರು ಬೇಡ. ಯಾಕಂದ್ರ ನನ್ ಜೀವನದ ಹೀರೋ ನಮ್ಮ ಅವ್ವನ ಅಂತ ಹೇಳ್ತೀನಿ. ಅವ್ರ ಕಷ್ಟ ಪಟ್ಟಿರುವಂತ ಜೀವನ ನೆನ್ಸ್ಕೊಂಡಾಗ ನಮಗ ಜೀವನದಾಗ ಹೆಂಗ್ ಬದುಕ್ಬೇಕು ಅನ್ನೋದು ಆರಾಮಾಗಿ ಗೊತ್ತಾಗಿರುತ್ತ. ಎಲ್ಲಾರ್ ಲೈಫ್ ಒಳಗು ಹಂಗ ಅವ್ರವ್ರ ಜೀವನಕ್ಕ ಅವ್ರ ತಂದೆ ತಾಯಿನ ಹೀರೋ ಹೀರೋಯಿನ್ ಆಗಿರ್ತಾರ ನೋಡ್ರಿ. ಯಾಕಂದ್ರ ಅವ್ರವ್ರ ಏನ್ ಕಷ್ಟಪಟ್ ಬಂದಿರ್ತಾರ ಈ ಸಿನಿಮಾ ಹೀರೋಗಳಿಗಿಂತ ಅವ್ರ ಜೀವನದ ಒಂದ್ಸರಿ ಕೇಳ್ಬಿಟ್ರ ಜೀವನದೊಳಗ್ ಬದುಕಾಕ್ ನಮಗ ಬಾಳ ಅಂದ್ರ ಈಜಿ ಆಗತ್ತಂತ ಹೇಳ್ಬೋದು. ನಮ್ mother's day celebration ಇಲ್ಲಿ ನೋಡಿದ್ರಲ್ಲ, ಮನಿಗ್ ಬರುವಾಗ ಕೇಕ್ ತಗೊಂಡ್ ಬಂದಿದ್ವಿ. ಮತ್ ಇನ್ ಮನಿಗ್ ಹೋದ್ಮೇಲೆ ವಾಪಸ್ ಬರೋದಾಗಲ್ಲ ಅಂತ ಹೇಳಿ ಇಲ್ಲಿಂದನ ಒಂದ್ ಚೂರ್ ಚೂರು ಎಲ್ಲಾರ್ದು mother's day ಏನೈತಲ್ಲ ಮುಗಿಸ್ಬಿಟ್ಟು ಜಸ್ಟ್ ಸಾಯಂಕಾಲ ಏನ ಮನಿಗ್ ಹೋದ್ವಿ ಅಂದ್ರೆ, ಯಾಕಂದ್ರ ನಮ್ದು ಮನಿ ಕೆಲ್ಸ ಇರತ್ ನೋಡ್ರಿ. ಹಂಗಾಗಿ ಆ ಮನಿ ಕೆಲ್ಸ ಮುಗಿಸ್ಕೊಂಡ್ಬಿಟ್ರಾತಂತ ಇಲ್ಲಿಗೆ mother's day ಮುಗೀತು. ಇದು ನೋಡ್ರಿ ಲೈಟ್ ಹೋಗಿ ವಾಪಸ್ ಬಂತು. ಜಸ್ಟ್ ನಾನು ಇಲ್ಲಿವರೆಗೂ ಏನು ಹೇಳಿದ್ದಿಲ್ಲ, ಬಟ್ ನಮ್ಮ ಅವ್ವಗ್ ಹೇಳ್ತೀನಿ, ಯಾರ ಏನೇ ಹೇಳಿದ್ರುನು ನನಗ್ ನಮ್ಮ ಅವ್ವನ ಜೀವ, ಪರಿಸ್ಥಿತಿ ಎಂತದ ಬರ್ಲಿ ಇಲ್ಲ ಯಾರ ಬೇಡ ಅಂದ್ರುನು ನಾನ್ ನಮ್ಮ ಅವ್ವನ್ ಜೊತೆ ಇರ್ತೀನಿ ಅಂತೇಳಿ ಇಲ್ಲಿವರೆಗೂನು ಯಾರ ಏನೇ ಹೇಳಿದ್ರು ನಾನು ಅದ್ ಮಾತ್ ಹೇಳಿದ್ದಿಲ್ಲ. ಯಾಕಂದ್ರ ನನಗ ಅದ ನಂಬಿಕೆ ಇತ್ತು ನನ್ನೊಳಗ ಇರ್- ಇರುತ್ತ ಅಂತ ಹೇಳಿ. ಬಟ್ ಆದ್ರೆ ಈ ಮೂಲಕ ಹೇಳ್ತೀನಿ, ಪರಿಸ್ಥಿತಿ ಎಂತದ ಬಂದ್ರು ನಾನ್ ನಮ್ಮ ಅವ್ವನ್ ಬಿಟ್ ಕೊಡಂಗಿಲ್ಲ. ಯಾಕಂದ್ರ ನನಗ ಆಕಿ ಜೀವ ಕೊಟ್ಟ ನನ್ ಜೀವನ ಪೂರಾ ಆಕಿಗಿಂತಲ ಹಕ್ಕಿರುತ್ತ. ಸೊ ಇಲ್ಲಿ ನಮ್ mother's day ಏನಾದ್ರೂ ನಿಮ್ಗ್ ಇಷ್ಟ ಆಗಿತ್ತಂದ್ರ, ಆ ಯಾಕಂದ್ರ ತಾಯಿ ಬಗ್ಗೆ ಹೇಳಾಕಂದ್ರ ನನಗ್ ಈ ವಿಡಿಯೋ ಎದ್ ಸಾಲಂಗಿನೂ ಇಲ್ಲ. ನಿಮಗ್ ಏನಾದ್ರೂ ಈ ವಿಡಿಯೋ ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. Thanks for watching.